ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ ಇವತ್ತು. ಪಾರು ನೋಡಿ ಹೊರಗಡೆ ಬಂದು ನಾನು ಕಸ ಹೊಡಿಯೋಕೆ ಬಂದರೆ ಈ ರೀತಿ ಡೈಲಿ ಇದೇ ಥರ ಕೆಲಸ ಕೊಡುತ್ತೆ. ನನ್ನ ಕಸ ಹೊಡಿಯೋಕೆ ಬಿಡಲ್ಲ. ಅವಳ ಜೊತೆ ಮಾತಾಡ್ಕೊಂಡು, ಇಲ್ಲ ಇದು ಹಗ್ಗ ಕಡಿತೈತೆ, ನಮ್ಮಪ್ಪ ಅವ್ರದ್ದು ಹಸುಗಳು ಕಟ್ಟಾಕ್ತಾವ್ರಲ್ಲ, ಇದು ಆಟಾಡೋಕ್ಕೆ ಅಂತ ಹೋಗೋದು, ಹಗ್ಗಗಳೆಲ್ಲ ಬಾಯಲ್ಲಿ ಕಡ್ದಾಕೋದು ಬರೋದು. ಅದಕ್ಕೆ ನನ್ನ ತಮ್ಮ ನೋಡ್ಕೊಬಿಟ್ಟವನೆ. ಸೊ ಕೋಲ್ ತಗೊಂಡು ಓಡಿಸ್ಕೊಂಡು ಬಂದಾಗ ನಾನು ಒಳಗಡೆ ಇದ್ದೆ, ಮತ್ತು ಹೊರಗಡೆ ಅವನು ಬಂದು ಬೈತಾ ಇದ್ದ. ಯಾರು ಹಿಂಗೆ ಬೈತಾವ್ರೆ ಅಂತ ಹೊರಗಡೆ ಬಂದು ನೋಡಿದ್ರೆ ನಮ್ಮ ಪಾರುನ ಒಂದು ಮೂಲೆಗೆ ಹಾಕ್ಕೊಂಡು ಹೊಡಿಯೋಕ್ಕೆ ಅಂತ ಬಂದವನೆ ಕೋಲ್ ತಗೊಂಡು. ಅವಾಗ ನಾನು ಬಂದು ಸುಮ್ಮನೆ ಹಂಗೆ, ಏ ಯಾಕೋ ನಮ್ಮ ಪಾರು ಹೊಡಿಯೋದು ಅಂತ ಹೋದೆ ಅಷ್ಟೇ. ನೋಡಬೇಕಾಗಿತ್ತು ಅದು ಏನು ಜೋರಾಗ ಅವನ ಮೇಲೆ ಬಾಯಿ ಮಾಡ್ಕೊಂಡು ಇನ್ನೇನೋ ಬಂದರು ನಂಗೆ ಸಪೋರ್ಟ್ ನಮ್ಮಮ್ಮ ಅಂತಂದು ಹೇಳ್ಬಿಟ್ಟು ಫುಲ್ಲು ಜಗಳಕ್ಕೆ ಹೋಗ್ಬಿಟ್ಲು. ಅದಕ್ಕೆ ನನ್ನ ತಮ್ಮ ನಗ್ತಾ ಇದ್ದ ನಿಂತ್ಕೊಂಡು. ನೋಡ್ದ ಇಷ್ಟೊತ್ತು ಸುಮ್ಮನೆ ಸೈಲೆಂಟಾಗಿ ಬಚ್ಚಿಟ್ಕೊಂಡಿತ್ತು, ನೀನು ನೋಡ್ಬಿಟ್ಟು ಹೆಂಗೆ ಬಂದ್ಲು ಜಗಳಕ್ಕೆ ಅಂತಂದು ಹೇಳ್ಬಿಟ್ಟು ಅವ್ನು ನಕ್ಕಂತ ಹೋದ. ಹಂಗೆ ಈ ರೀತಿ ಇವಾಗ ಈ ಮಧ್ಯೆ ಈ ಸ್ವಲ್ಪ ಈ ರೀತಿ ಕೆಲಸಗಳು ಕಲ್ತಿದೆ ನಮ್ಮ ಪಾರು. ಸೊ ಅದೊಂದು ಏಜು, ಅದು ಆಟ ಆಡೋಕ್ಕೆ ಅಂತ ಹೋಗುತ್ತಲ್ಲ, ಅವಾಗ ಹಗ್ಗಗಳು ಹಸುಗಳ ಹತ್ರ ಹಗ್ಗಗಳಿರೋದು ಅದು ಬಾಯಲ್ಲಿ ಕಡಿತಾ ಐತೆ. ಹಂಗಾಗಿ ಅದೊಂದು ಕಂಪ್ಲೇಂಟ್ ಬಂದಿದೆ ನಮ್ಮ ಪಾರು ಮೇಲೆ ನಮ್ಮ ಅಮ್ಮವ್ರ ಮನೆಯಿಂದ. ಸೊ ಅದು ಬೈದ್ಬಿಟ್ಟು ಮತ್ತೆ ಹೋಗ್ಬೇಡ ಹಂಗೆ ಅಂತ ಹೇಳಿದ್ರೆ ಮತ್ತೆ ನನ್ನ ಕಸ ಹೊಡ್ಯಕ್ಕೆ ಬಿಡ್ತಾ ಇಲ್ಲ. ಇನ್ನೇ ನಾನು ಸಪೋರ್ಟ್ ಮಾತಾಡಿದ್ಲು ಹಂಗೆ ಅಂತಂದು. ಅದಕ್ಕೊಂಥರ ಈಗ ಚಿಕ್ಕ ಮಕ್ಕಳು ನಾವು ಸಪೋರ್ಟ್ ಮಾತಾಡಿದ್ರೆ ಎಷ್ಟು ಚೆನ್ನಾಗಿ ಖುಷಿಯಾಗಿ ಓಡಾಡ್ತಾ ಇರ್ತವೆ, ಸೇಮ್ ಅದೇ ಥರನೇ ಅದ್ರ ಮನಸ್ಥಿತಿ ಅದೇ ಥರನೇ ಇರೋದು. ಒಂಥರ ಚಿಕ್ಕ ಮಗು ಥರನೇ ನಮ್ಮ ಪಾರು, ಅಷ್ಟು ಚೆನ್ನಾಗಿ ನನ್ನ ಜೊತೆ ಭಾಳ ಚೆನ್ನಾಗಿರುತ್ತೆ ಅದು. ಹಾಗೆ ಅವಳ ಜೊತೆ ಮಾತಾಡ್ತಾ ಕಸ ಹೊಡೆದು ಇನ್ನೇನು ಹೊರಗಡೆದೆಲ್ಲ ಇನ್ನೇನು ತೊಳೆದು ನೀರು ಹಾಕಬೇಕು, ನೀರು ಹಾಕಿ ರಂಗೋಲಿ ಬಿಡಿಸ್ಬೇಕು. ಇವತ್ತು ಸ್ವಲ್ಪ ಲೇಟಾಗೆ ಸ್ಟಾರ್ಟ್ ಮಾಡಿದ್ದೀನಿ ಕೆಲಸಗಳು. ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು. ರಾತ್ರಿ ಒಂದು 10:30 11 ಗಂಟೆವರೆಗೂ ಸ್ವಲ್ಪ ವೀಡಿಯೋ ಎಡಿಟಿಂಗು ಅದು ಇದು ಕೆಲಸ ಇರುತ್ತಲ್ಲ ಅದು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಸ್ವಲ್ಪ ಲೇಟೇ ಆಗೋಯ್ತು ಇವತ್ತು ಎದ್ದೇಳೋದು. ಎದ್ದಿದ ತಕ್ಷಣ ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಟ್ಟು ಅವ್ರಿಗೆ ಕುಡಿಯೋದಕ್ಕೆ. ಇವತ್ತು ಟೀ ಏನೂ ಮಾಡೋಕ್ಕಾಗಲಿಲ್ಲ, ಹಾಲೇ ಕಾಯಿಸ್ಕೊಟ್ಟೆ. ಹಾಲೆಲ್ಲ ಕುಡಿದ್ರು ಅವರು. ಕುಡ್ದಾದ್ಮೇಲೆ ಇವತ್ತು ಸ್ವಲ್ಪ shopping ಹೋಗೋದಿದೆ. ಲಿಂಗದಳಿಗೆ ಹೋಗ್ತಾ ಇದೀವಿ, ಪಾವಗಡ ಹೋಗೋಣ ಅಂತ ಇದ್ವಿ, ಆದರೆ ಸ್ವಲ್ಪ ಟೈಮ್ ಆಗಲಿಲ್ಲ ನಮಗೆ. ಅದಕ್ಕೋಸ್ಕರ ಲಿಂಗದಳಿಲೇ ಒಂದು ಹೊಸದಾಗಿ ಶಾಪ್ ಓಪನ್ ಆಗಿದೆ, ಬಟ್ಟೆ ಶಾಪು, ಅದು ಚೆನ್ನಾಗಿದೆ ಅಂತ ನನ್ನ ಮಕ್ಳು ಹೇಳ್ತಾ ಇದ್ರು. ಅದಕ್ಕೆ ನೋಡೋಣ ಅಲ್ಲಿ ಹೋಗೋಣ ಇವತ್ತು ಅಂತಂದು ಹೇಳ್ಬಿಟ್ಟು. newyear ಗೆ ಬಟ್ಟೆ ಬೇಕಲ್ವ, ಅರವಿಂದನ್ಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ಬರಿಗೆ ತಗೊತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಅಂದರೆ ಬಟ್ಟೆ ತೊಗೊತಾ ಇಲ್ಲ, ಸೊ ಅವ್ರು ಇನ್ನರ್ ವೇರ್ ಬೇಕಂತೆ, ಅದಕ್ಕೋಸ್ಕರ ಅದು ತಗೊತಾವ್ರೆ. ಮತ್ತು ಲಾಸ್ಯಗೂ ಮಾನ್ವಿಕನ್ಗೂ ಬಟ್ಟೆ ತೊಗೊತಾ ಇದ್ದೀವಿ. ಲಾಸ್ಯಗೆ ಕಾಲ್ಗೆಜ್ಜೆ ಮತ್ತು ಮಾನ್ವಿಕನ್ಗೆ ಬೆಳ್ಳಿ ಕಡ್ಕ ಬೇಕಂತೆ ಕೈಗೆ. ಹಾಗಾಗಿ ಇಷ್ಟು ಪರ್ಚೇಸ್ ಮಾಡಬೇಕು. ತೋರಿಸ್ತೀನಿ ನಿಮಗೆ ಎಲ್ಲನೂ ವೀಡಿಯೋನ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ ಆದಷ್ಟು ನಿಮ್ಮ ವಿಡಿಯೋ ಬಗ್ಗೆ ಏನು ಅನ್ನಿಸ್ತುತ್ತೋ ಅದನ್ನು ಕಾಮೆಂಟ್ ಸೆಕ್ಷನ್ ತಿಳಿಸಿ. ನಿಮ್ಮ ಕಾಮೆಂಟ್ಸ್ಗೆಲ್ಲ ನಾನು ತಪ್ಪದೆ ರಿಪ್ಲೈ ಮಾಡ್ತಾ ಇರ್ತೀನಿ. ಯಾವುದೋ ಒಂದು ಹಳೆ ವೀಡಿಯೋಸ್ಗೆ ಮಾಡಿರ್ತೀರ, ಹಂಗಾಗಿ ಅವು ಹಳೆ ವೀಡಿಯೋಸು ತುಂಬ ಇರ್ತವೆ ಕಾಮೆಂಟ್ಸು, ಅವೆಲ್ಲ ಚೆಕ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ವಲ್ಲ. ಹಾಗಾಗಿ ಹೊಸ ವೀಡಿಯೋಸ್ಗೆ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕೇಳಿ ಹೇಳ್ತೀನಿ. ಹಳೆ ವೀಡಿಯೋಸ್ಗೆ ಮಾಡಿ ಮೊನ್ನೆ ಸ್ವಲ್ಪ ದಿನ ಹೇಳಿದ್ರಿ ನೀವು ಕಾಮೆಂಟ್ಗೆ ರಿಪ್ಲೈ ಮಾಡಲ್ಲ ಅಂತ. ಹಳೇದೆಲ್ಲ ಅದು ಜಾಸ್ತಿ ಇರ್ತಾವಲ್ಲ, ನೋಡೋಕ್ಕಾಗ್ತಾರಲ್ಲ, ಅಷ್ಟೇ ಆಗಲಿ ನಿಮ್ಮ ಕಾಮೆಂಟ್ಸ್ಗೆ ರಿಪ್ಲೈ ಕೊಡಬಾರ್ದು ಅನ್ನೋದೇನಿಲ್ಲ ನನ್ನ ಮನಸ್ಸಲ್ಲಿ. ಸೊ ಹೊಸ ವೀಡಿಯೋಗೆ ಮಾಡಿ ನಾನು ತಪ್ಪದೆ ನಿಮ್ಮ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತೀನಿ. ಈಗ ಎಲ್ಲ ತೊಳೆದು ಆ ಕಡೆ ಈ ಕಡೆ ಎಲ್ಲರೂ ಆಗಲೇ ಕೆಲಸಗಳು ಮಾಡ್ತಾವ್ರೆ. ನಂದಿನ್ನೂ ಈಗ ಹೊರಗಡೆ ನೀರು ಹಾಕಿ ಕಸ ಹುಡುಗಿ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಈಗ ಪಾರು ಮಾತ್ರ ಆ ಕಡೆ ಈ ಕಡೆ ಓಡಾಡ್ತಾನೆ ಅವಳೆ. ಈಗ ಸ್ವಲ್ಪ ಅಡುಗೆ ಮಾಡಿಬಿಟ್ಟು ಈ ರಂಗೋಲಿ ಬಿಡಿಸಾದ್ಮೇಲೆ ಅಡುಗೆ ಮಾಡಿ ಸ್ವಲ್ಪ ತಿಂದ್ಕೊಂಡು ಇನ್ನೇನು ರೆಡಿ ಆಗಬೇಕು shopping ಹೋಗೋದಕ್ಕೆ. ಇವತ್ತು ನಮ್ಮ ಮನೆಯವರು ಮನೆಯಲ್ಲೇ ಇದ್ದರು, ಹಾಗಾಗಿ ಸ್ವಲ್ಪ ವೀಡಿಯೋ ತುಂಬ ಚೆನ್ನಾಗಿ ತಕ್ಕೊಟ್ಟವ್ರೆ. ನೋಡ್ತಾ ಇರ್ಬೋದು ನೀವು ಆಗಿಂದ. ಇದು ಟ್ರೈಪಾಡಲ್ಲಿಟ್ಟರೆ ಅದೇ ಒಂಥರ ಇರುತ್ತೆ ವೀಡಿಯೋ. ಸೊ ಈ ರೀತಿ ಬೇರೆಯವ್ರು ಶೂಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ವೀಡಿಯೋ ಶೂಟ್ ಮಾಡೋದು ಸ್ವಲ್ಪ ಸ್ಕಿಲ್ಸ್ ನಮ್ಮ ಮನೆಯವ್ರು ತುಂಬ ಚೆನ್ನಾಗಿದೆ ಹೇಳ್ರಿ. ನನಗೆ ತುಂಬ ಇಷ್ಟ ಆಗುತ್ತೆ ನಮ್ಮ ಮನೆಯವ್ರು ವೀಡಿಯೋ ಮಾಡಿಕೊಡೋದು. ನೋಡಿ, ಇದೆಲ್ಲ ಅವರೇ ಮಾಡಿಕೊಟ್ಟಿರೋಂಥದ್ದು ವೀಡಿಯೋ, ತುಂಬ ಚೆನ್ನಾಗಿ ಕವರ್ ಮಾಡ್ತಾರೆ. ಅಂದರೆ ಒಂದೊಂದು ಆ್ಯಂಗಲಲ್ಲಿ ಒಂದೊಂದು ಸೈಡ್ ತೋರಿಸ್ತಾ ಇರ್ತಾರೆ. ಆ ರೀತಿ ಒಂದೇ ಸಾರಿ ತೋರಿಸಿದ್ರೆ ಒಂದೇ ಕಡೆ ನಾವು ನಮಗೂ ಒಂಥರ ಬೋರ್ ಅನಿಸುತ್ತೆ ನೋಡೋರಿಗೆ. ಅದಕ್ಕೋಸ್ಕರ ಆ ರೀತಿ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರ್ತಾರೆ. ಹಾಗೆ ಹೊರಗಡೆದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಒಳಗಡೆ ಒಂದು ಕಡೆ ಅನ್ನಕ್ಕಿಡೋಣ ಅಂತ ಸ್ವಲ್ಪ ಸಾಂಬಾರಿತ್ತು, ಅದ್ರ ಜೊತೆಗೆ ಅನ್ನ ಮಾಡ್ಕೊಂಡು ತಿಂದು ಈಗ ಹೊರಡಬೇಕು. ಟಿಫನ್ ಏನು ಮಾಡ್ತಾ ಇಲ್ಲ, ಅದಕ್ಕೆ ಒಂದು ಸೈಡ್ ಅನ್ನಕ್ಕೆ ಇಟ್ಬಿಟ್ಟು ಇನ್ನೊಂದು ಸೈಡು ಬಿಸಿ ನೀರು ಅವೆಲ್ಲ ಕಾಯಿಸ್ಕೊಂಡು ಕುಡಿಬೇಕು. ನಾನು ಎದ್ದಿದ ತಕ್ಷಣ ನನಗೆ ಹಾಟ್ ವಾಟರ್ ಕುಡಿಯೋದು ಅಭ್ಯಾಸ. ಅದು ಆಗಲೇ ಒಂದು ಸುಮಾರು ಅಂದರೆ 1.5 ವರ್ಷ 2 ವರ್ಷದಿಂದ ಈ ರೀತಿ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆಗ ಸ್ವಲ್ಪ ದಪ್ಪ ಆದಂಗೆ ನಾನು ಆಗಿದ್ದೆ, ಒಂದು 62 kg 63 kg ಆಗಿದ್ದೆ ಆಗ. ಆವಾಗ ನಾನೊಂದು ಸ್ವಲ್ಪ ಫುಡ್ ಲಿಮಿಟ್ ಅಂದರೆ ಆ ಥರ ಅಲ್ಲ, ಸೊ ಮುದ್ದೆ ಜಾಸ್ತಿ ಮುದ್ದೆ ಊಟ ಮಾಡೋದು, ಮತ್ತು ಆಯಿಲ್ ಫುಡ್ ಎಲ್ಲ ಕಡಿಮೆ ಮಾಡೋದು, ಈ ಹಾಟ್ ವಾಟರ್ ಕುಡಿಯೋದು ಅಭ್ಯಾಸ ಮಾಡ್ಕೊಂಡಿದ್ದೆ. ಆವಾಗ ನಾನು ಸುಮಾರು ಅಂದರೆ ಒಂದು 7-8 kg weight loss ಆಗಿದ್ದೆ. ಸೊ ಅವಾಗಿಂದ ಅದು ಅಭ್ಯಾಸ ನನಗೆ ಬಿಡೋಕ್ಕಾಗ್ತಾ ಇಲ್ಲ ಹಾಟ್ ವಾಟರ್ ಕುಡಿಯೋದು. ಇನ್ನೊಂದು ಹಾಟ್ ವಾಟರ್ ಕುಡಿಯೋದ್ರಿಂದ ನಮಗೆ ಗಂಟ್ಲು ಏನಾದರೂ ಒಂಥರ ಪೇಯ್ನ್ ಇದ್ರೂ, ಒಂಥರ ಧೂಳಲ್ಲೆಲ್ಲ ಓಡಾಡಿದ್ರು, ಇಲ್ಲ ಏನಾದರೂ ಆ ಥರ ಅಂದ್ರೂ, ಮತ್ತು ನಾವು ಊಟ ಮಾಡಿದಾಗ ಕ್ಲೀನಾಗಿ ಅದೆಲ್ಲ ಜೀರ್ಣ ಆಗ್ಬೇಕಂದ್ರೂ ಸ್ವಲ್ಪ ಲೈಟ್ ಹಾಟ್ ವಾಟ್ರ್, ನಾನೇನು ಬಿಸಿ ಬಿಸಿ ನೀರು ಕುಡೀರಿ ಅಂತ ಹೇಳ್ತಾ ಇಲ್ಲ, ಕಾಯಿಸಿ ಪ್ಲಾಸ್ಕ್ ಹಾಕ್ಕೊಂಡಿರ್ತೀವಲ್ಲ ಅದು ಲೈಟಾಗೇ ಇರುತ್ತೆ ವಾಟ್ರು. ಸೊ ಆ ಥರ ಲೈಟ್ ವಾಟ್ರು ಹಾಟ್ ವಾಟ್ರ್ ಕುಡಿದ್ರೆ ಭಾಳ ಚೆನ್ನಾಗಿರುತ್ತೆ, ನಮಗೂ ಒಂಥರ ಫೀಲ್ ತುಂಬ ಚೆನ್ನಾಗಿರುತ್ತೆ ಕುಡಿದಾಗ. ಹಾಗಾಗಿ ಅದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ ನಾನು. ಸೊ ಈ ರೀತಿ ಪ್ಲಾಸ್ಕ್ ಹಾಕ್ಕೊಂಡು ಆ ಪ್ಲಾಸ್ಕ್ ಹಾಟ್ ವಾಟರ್ಗೆ ಅಂತಂದೇ ತೊಗೊಂಡಿದ್ದೆ ನನಗೆ ಅಂತಂದೆ. ಅದರಲ್ಲಿ ಆ ರೀತಿ ಇಟ್ಕೊಂಡು ಡೈಲಿ ಒಂದು ಇನ್ನೊಂದು ನೀರು ಚೆನ್ನಾಗಿ ಕುಡಿಬೇಕು. ನೀರು ಈ ಮಧ್ಯೆ ನಾನು ಸ್ವಲ್ಪ ಕಡಿಮೆ ಮಾಡಿದ್ದೆ, ಅದಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀರು ಹೆಚ್ಚಾಗಿ ಕುಡಿದ್ರೆ ನಮಗೂ ಹೆಲ್ತ್ ಚೆನ್ನಾಗಿರುತ್ತೆ, ಮತ್ತು ಸ್ಕ್ರೀನ್ನು ಅಷ್ಟೇ ಸ್ವಲ್ಪ ಹೈಡ್ರೇಟಾಗಿ ಕಾಣ್ತಾ ಇರುತ್ತೆ. ಮತ್ತು ನೀವು ಕೇಳ್ತಾ ಇರ್ತೀರಾ, ಏನಿಲ್ಲ, ನಾನು ಇದೇ ಥರನೇ ನೀರೆಲ್ಲ ತೊಗೊಳೋದು. ಒಂದು 2 ಲೀಟ್ರ್ ಮಿನಿಮಮ್ ಅಂದರೂ ಒಂದು 2 ಲೀಟ್ರಷ್ಟು ನೀರು ತೊಗೋಬೇಕು ಡೈಲಿ. ಇನ್ನೊಂದು ಬೆನಿಫಿಟ್ ಏನಂದರೆ ಫ್ಲಾಸ್ಕ್ ಹಾಕ್ಕೊಳ್ಳೋದ್ರಿಂದ ನಾನು ಇದರಲ್ಲಿ 2 ಬಾಟ್ಲು ಕ್ಲಿಯರ್ ಮಾಡಬೇಕು ಒಂದು ದಿನಕ್ಕೆ ಅಂತ ನಾನು ಟಾರ್ಗೆಟ್ ಮಾಡ್ಕೊಂಡಿರ್ತೀನಲ್ಲ, ಹಾಗೆ ಆ ರೀತಿ ಒಂದೇ ಸರಿ ತುಂಬಿಸಿಟ್ಕೊಂಡ್ರೆ ಸೊ ಅದಾದಮೇಲೆ ಮತ್ತೆ ಕಾಯಿಸಿಟ್ಕೋಬೋದು. ಮತ್ತು ಅದು ನೆನಪಾಗ್ತಾ ಇರುತ್ತೆ, ಅದರಲ್ಲಿದೆ ಕುಡಿಬೇಕು ಕುಡಿಬೇಕು ಅನ್ನೋದು. ಅದು ನನಗೆ ಚೆನ್ನಾಗಿ ಅಭ್ಯಾಸ ಆಗಿದೆ, ಅದಕ್ಕೋಸ್ಕರ ಫ್ಲಾಸ್ಕ್ ಹಾಕಿ ಇಟ್ಕೊತೀನಿ. ಮಾನ್ವಿಕಗೆ ನೋಡಿ ಇವತ್ತು ಫುಲ್ಲು ಜ್ವರ ಬಂದ್ಬಿಟ್ಟೈತೆ. 1 ಮಂತು ಮುಗಿಯೋಷ್ಟರಲ್ಲೇ ಮತ್ತೆ ಜ್ವರ ಬಂದಿದೆ. ಸೊ ಹಾಗೆ ಅವನು ಮಲ್ಕೊಂಡು ಮತ್ತೆ ಎದ್ದು ಬಂದ. ನಾನು ಮುಖ ನೋಡೇ ಗುರ್ತಿಡ್ದೆ, ಯಾಕೆ ಅಂದರೆ ಜ್ವರ ಬಂದೈತೆ ಅಂದ. ಅದು ನೋಡಿದೆ, ಸ್ವಲ್ಪ ಅವನಿಗೂ ಸ್ವಲ್ಪ ಹಾಟ್ ವಾಟರ್ ಕಾಯಿಸಿ ಕೊಟ್ಟೆ, ನಾನು ಕುಡಿತಾ ಇದ್ನಲ್ಲ ಅದು. ಅವನು ಅವ್ರ ಅಮ್ಮನ ಹತ್ರ ಕುಡಿಯಲ್ಲ, ಮತ್ತೆ ಹೇಳಿರೋ ಮತ್ತೆ ಕೇಳಲ್ಲ, ನನ್ನ ಹತ್ರ ಚೆನ್ನಾಗಿ ಹೇಳಿರೋ ಮತ್ತೆ ಕೇಳ್ತಾ ಇರ್ತಾನೆ. ಹಾಗಾಗಿ ಹುಷಾರಿಲ್ಲದೆ ಇದ್ದಾಗ ಏನಾದರೂ ತಿನ್ಸೋದು ಕುಡ್ಸೋದು ಇದ್ದರೆ ನನ್ನ ಹತ್ರನೇ ಕಳಿಸ್ತಾರೆ. ಅದಕ್ಕೆ ಅವನಿಗೂ ಸ್ವಲ್ಪ ಕಾಯಿಸ್ಕೊಟ್ಟು ನಾನೇ ಈಗ ಆ ಬಾಟ್ಲಿಗೆ ಹಾಕ್ತಾಯಿದ್ದೀನಿ. ಗ್ಲಾಸ್ಗೆ ಹಾಕ್ಕೊಂಡೆ ಸ್ವಲ್ಪ ಕುಡಿಯೋಣ ಅಂತ. ಅವನ್ನ ನೀಟಾಗಿ ಕ್ಯಾಪ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಒಂದು ಕಡೆ, ಸೊ ಅದು ಇರುತ್ತೆ. ಆಮೇಲೆ ನನಗೆ 1 ಅವರು 2 ಅವರ್ ಗ್ಯಾಪ್ ಕೊಟ್ಬಿಟ್ಟು ಆ ರೀತಿ ಕುಡಿತಾ ಇರ್ತೀನಿ ಯಾವಾಗಲೂ. ಹಾಟ್ ವಾಟ್ರ್ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಹಾಗಂತ ವೆಯ್ಟ್ ಲಾಸ್ ಆಗ್ತೀರಾ ಅಂತ ನಾನು ಹೇಳ್ತಾ ಇಲ್ಲ. ಸೊ ನಮಗೆ ಒಂಥರ ಚೆನ್ನಾಗಿರುತ್ತೆ ಹಾಟ್ ವಾಟರ್ ಕುಡಿಯೋದ್ರಿಂದ, ಅಷ್ಟೇ ಬೆನಿಫಿಟ್ ಹೇಳ್ತಾ ಇರೋದು. ವೆಯ್ಟ್ ಲಾಸ್ ಆಗಬೇಕು ಅಂದರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಸೊ ಅದೇ ರೀತಿ ಅವ್ರು ಹೇಳಿರೋ ರೀತಿ ಪ್ರೋಸೆಸ್ಸಾಗಿ ಫುಡ್ ಇದಾಗಿರ್ಬೋದು ಎಲ್ಲ ನೀಟಾಗಿ ತೊಗೊಂಡ್ರೆ ವೆಯ್ಟ್ ಲಾಸ್ ಆಗ್ತೀರಾ. ನೀವೇ ಸ್ವಂತ ಏನು ಟ್ರೈ ಮಾಡೋಕ್ಕೆ ಹೋಗಬೇಡಿ, ಸೊ ಯಾಕಂದರೆ ಅದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಆಮೇಲೆ. ಸೊ ಎಲ್ರಿಗೂ ಒಂದೇ ಥರ ಇರಲ್ವಲ್ಲ ಬಾಡಿ, ಹಾಗಾಗಿ ಡಾಕ್ಟ್ರನ್ನ ಒಂದ್ಸರಿ ಕೇಳಿ ನೋಡಿ ಆಮೇಲೆ ವೆಯ್ಟ್ ಲಾಸ್ ಆಗೋಕ್ಕೆ ಟ್ರೈ ಮಾಡಿ. ಸೊ ಈಗ ನಾನು ಅದು ಒಂದು ಗ್ಲಾಸ್ ತುಂಬ ಬೆಳಿಗ್ಗೆ ಎದ್ದಿದ ತಕ್ಷಣ ಕುಡಿದು ಬಿಡ್ತೀನಿ. ಸೊ ಚೆನ್ನಾಗಿರುತ್ತೆ. ಮತ್ತು ನಾವು ನೈಟ್ ತಿಂದು ಮಲಗಿರೋ ಅಂಥದ್ದೆಲ್ಲ, ಮತ್ತು ನೈಟು ಮಲಗಬೇಕಾದ್ರೆ ಒಂದು ಗ್ಲಾಸ್ ಕುಡಿದು ಮಲಗ್ತೀನಿ. ಆ ಥರ ಒಂದು ತಿಂದಿರೋದು ಫ್ಯಾಟ್ ಎಲ್ಲ ಇರಲ್ಲ ಅನ್ನೋದು ನನ್ನ ಓನ್ ಒಪಿನಿಯನ್ನು ಅಷ್ಟೇ. ಈಗ ಕುಡ್ಕೊಂಡು ಮತ್ತೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾವು ಅದು ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಈಗ ನಾನು, ನನ್ನ ತಮ್ಮ, ರೋಜಾ ಎಲ್ಲರೂ ಬಂದಿದ್ದೀವಿ, ನಮ್ಮ ಮನೆಯವರು, ಅರವಿಂದು. ಸೊ ಅರವಿಂದನಿಗೆ ಇಲ್ಲೇ ತೊಗೊಂಡ್ವಿ ಬಟ್ಟೆ. ಇಲ್ಲಿ ಚಿಕ್ಕ ಮಕ್ಳಿಗೂ ಸಿಗ್ತಾ ಇದೆ ಈಗ, ಮುಂಚೆ ಸಿಗ್ತಾ ಇರಲಿಲ್ಲ ಅಂತ ಈಗ ತಂದಿದ್ದೀನಿ ಅಂತಂದು ಹೇಳಿದ್ರು ಅವಣ್ಣ. ಹಾಗಾಗಿ ಮಾನ್ವಿಕನಿಗೂ ಇಲ್ಲೇ ತೊಗೊತಾ ಇದ್ವಿ. ಸೊ ನೋಡಿ, ಅವಿ ಸೆಲೆಕ್ಟ್ ಮಾಡಿದ್ವಿ ಅವೆರಡೂ. ಅದು ಮೆರೂನ್ ಕಲರ್ ಶರ್ಟು ಮತ್ತು ಅದೊಂಥರ ಕಲರು, ಒಂಥರ ಲೈಟ್ ಪಾಚಿ ಗ್ರೀನ್ ಅಂತಾರೆ, ಆ ಥರ ಪ್ಯಾಂಟ್ ಚೆನ್ನಾಗಿತ್ತು. ಸೊ ಅವನಿಗೆ ಆ ಪ್ಯಾಂಟ್ ಬೇಡವಂತೆ, ಈ ಅರವಿಂದ ತಗೊಂಡ ಆ ಪ್ಯಾಂಟ್ ಬೇಕಂತೆ. ಅದರಲ್ಲಿ ಇವನಿಗೆ ಕಲರ್ ಇಲ್ಲ, ಅವ್ರು ಇರೋ ಕಲರ್ ಕೊಟ್ಟಿದ್ದಾರೆ, ಅದಕ್ಕೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ನೋಡಿ, ಅರವಿಂದ ಆ ಪ್ಯಾಂಟ್ ತಗೊಂಡಿದ್ದೆ ನನ್ನ ಕೈಯಲ್ಲಿರೋದು. ನನಗೆ ಅದೇ ಥರ ಪ್ಯಾಂಟ್ ಬೇಕು ಅಂತಿದ್ದಾನೆ. ಅದೇ ಕಲರಲ್ಲಿ ಇಲ್ಲ ಪ್ಯಾಂಟು, ನೆಕ್ಸ್ಟ್ ಟೈಮ್ ತರಿಸ್ಕೊಡ್ತೀವಿ ಅಂತ ಹೇಳಿದ್ರು ಮುನ್ಸ್ಕೊಂಡಿದ್ದ ಮಾನ್ವಿಕ್. ಇನ್ನೇನು ದೊಡ್ಡವನು ಆಗ್ತಾವನಲ್ಲ, ಹಾಗಾಗಿ ಬಟ್ಟೆ ಸೆಲೆಕ್ಷನ್ ನಾವು ಮಾಡಿರೋದು ಒಪ್ತಾ ಇಲ್ಲ ಈಗಾಗಲೇ. ಅವನು ಒಪ್ಪಿರೋ ಅಂಥವೇ ಬೇಕೀಗ ಬಟ್ಟೆಗಳು. ಹಾಗೆ ಅವ್ನಿಗೆ ಗೊತ್ತಾಗ್ತಾ ಇಲ್ಲ ಮ್ಯಾಚ್ ಯಾವ್ದಾಗುತ್ತೆ ಏನು ಅಂತ. ನಾವು ಸೆಲೆಕ್ಟ್ ಮಾಡಿದೀವಿ, ಅವ್ನು ಒಪ್ತಾ ಇಲ್ಲ. ಸದ್ಯಕ್ಕೆ ಆ ಅಣ್ಣನ ಕೇಳ್ಬಿಟ್ಟು ಎಲ್ಲ ಹುಡುಕ್ಸಿ ಯಾವುದು ಸಿಗ್ಲಿಲ್ಲ, ಅವನ್ನೇ ತಗೊಂಡ್ವಿ ಮಾನ್ವಿಕನ್ಗೆ. ಈಗ ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ ಮೆರೂನ್ ಶರ್ಟು ಮತ್ತು ಅದು ಪ್ಯಾಂಟು, ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು. ಅದರಲ್ಲಿ ಗ್ರೀನ್ ಇತ್ತು, ಗ್ರೀನ್ ಹಾಕಿದ್ವಿ, ಟೈಟ್ ಆಯ್ತು ಅವನಿಗೆ. ಹಾಗಾಗಿ ಇದು ಮೆರೂನ್ನೇ ತುಂಬ ಚೆನ್ನಾಗಿತ್ತು. ನನಗೆ ಮೆರೂನ್ನೇ ಇಷ್ಟ ಆಯಿತು ಗ್ರೀನ್ಗಿಂತಲೂ, ಅದಕ್ಕೋಸ್ಕರ ತಗೊಂಡ್ವಿ. ಈಗ ನಮ್ಮ ಮನೆಯವ್ರಿಗೆ ಇಲ್ಲೊಂದು ಸ್ವಲ್ಪ ಟೀ ಶರ್ಟ್ಸ್ ನೋಡೋಣ ಅಂತ ನೋಡ್ತಾ ಇದ್ವಿ. ಸೊ ಅದರಲ್ಲಿ ಯಾವುದೂ ಸೆಟ್ ಆಗಲಿಲ್ಲ. ಒಂದು ಬನಿಯನ್, ಬೀಚ್ ಬನಿಯನ್ ತೊಗೊಂಡ್ರೊಂದು.
ಅವ್ರು ಅದೇ ಹೇಳಿದ್ನಲ್ಲ, ಇನ್ನರ್ ವೇರ್ಸ್ ಬೇಕಾಗಿತ್ತು, ಅದೆಲ್ಲ ತೊಗೊಂಡ್ರು ಅವರು ನಮ್ಮ ಮನೆಯವರು. ಇನ್ನು ನಮ್ಮ ಮನೆಯಲ್ಲಿ ಅರವಿಂದನ್ಗೊಬ್ಬನಿಗೆ shopping ಮಾಡಿದ್ದು. ಸೊ ಇಲ್ಲಿ ಮಾನ್ವಿಕನ್ಗೂ ತೊಗೊಂಡ್ವಿ. ಲಾಸ್ಟಿಗೆ ಇಲ್ಲಿ ಹೆಣ್ಮಕ್ಳಿಗೆ ಸಿಗಲ್ಲ, ಬರೀ ಗಂಡು ಮಕ್ಳ ಶಾಪ್ ಅಷ್ಟೇ ಇದು. ಸೊ ಲಿಂಗದಳ್ಳಿಲಿ ತುಂಬ ಚೆನ್ನಾಗಿದೆ ಈ ಶಾಪಲ್ಲಿ ಬಟ್ಟೆಗಳು ಇಷ್ಟ ಆಯಿತು ನನಗೆ. ಗಂಡು ಮಕ್ಳಿಗೆ ಟ್ರೆಂಡಿಯಾಗಿರುವಂಥ ಶರ್ಟ್ಸ್ ಆಗಿರ್ಬೋದು, ಟೀ ಶರ್ಟ್ಸು, ಪ್ಯಾಂಟ್ಸ್ ಎಲ್ಲ ತುಂಬ ಚೆನ್ನಾಗಿರೋದು ಇಟ್ಟಿದ್ರು. ಸೊ ಎಲ್ಲ ಒಂದ್ಸರಿ ನೋಡಿದೆ. ನಮ್ಮ ಮನೆಯವರು ಆ ಥರ ಸ್ವಲ್ಪ ಟ್ರೆಂಡಿಯಾಗಿರೋ ಬಟ್ಟೆಗಳೆಲ್ಲ ಹಾಕಲ್ಲ ಅವರು. ಸೊ ಅವಾಗಿಂದ ಅವರು ಒಂದೇ ಡೀಸೆಂಟಾಗಿ ಬಟ್ಟೆಗಳು ಹಾಕಿ ಅದು ಅಭ್ಯಾಸ. ನಾನೇನಾದರೂ ಒಪ್ಪಿ ತಗೊಂಡ್ರು ಅವನ್ನ ಹಾಕೊಳ್ಳಲ್ಲ, ಮತ್ತೆ ವೇಸ್ಟ್ ಆಗುತ್ತೆ ಅಂತ ನಾನೇ ತಗೊಳಕ್ಕೆ ಹೋಗಲ್ಲ. ಸೊ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರ್ತೀನಿ ಟಾಪ್ಸ್ ಅವೆಲ್ಲ ಟ್ರೆಂಡಿಯಾಗಿರೋ ಅಂತ ನನಗೆ ಇಷ್ಟ ಆಗುತ್ತೆ. ಹಾಗೆ ಅವರು ನಮಗೆ ಎರಡು ಕ್ಯಾಪು ಕೊಟ್ಟರು ಫ್ರೀಯಾಗಿ ನನಗೆ, ತಗೊಳ್ಳಿ ಇರಲಿ ಅಂತಂದು ಹೇಳ್ಬಿಟ್ಟು. ಚಳಿ ಅಲ್ವಾ ಈಗ, ಅದಕ್ಕೋಸ್ಕರ ಎರಡು ಕ್ಯಾಪ್ ಫ್ರೀಯಾಗೆ ಕೊಟ್ಟರು ಹೇಳ್ರಿ ಪಾಪ. ಸೊ ಅವನ್ನ ಇಸ್ಕೊಂಡು ಈಗ ಮತ್ತೆ ನಾವು ನೆಕ್ಸ್ಟು ಲಾಸ್ಯಗೆ ತೊಗೊಳಕ್ಕೆ ಹೋದ್ವಿ. ಅಲ್ಲೇ ನಾನು ವೀಡಿಯೋ ಏನೂ ಶೂಟ್ ಮಾಡಲಿಲ್ಲ. ಲಾಸ್ಯ ಬಟ್ಟೆನೂ ತುಂಬ ಚೆನ್ನಾಗಿದ್ವು. ಎರಡು ಜೊತೆ ತೊಗೊಂಡ್ವಿ ಅವಳಿಗೆ, ಬರ್ತ್ಡೇಗೊಂದು ಮತ್ತು ನ್ಯೂ ಇಯರ್ಗೊಂದು. newyear ಅಂದರೆ ಜನವರಿ ಮಂತಲ್ಲೇ ಬರ್ತ್ಡೇನೂ ಇದೆ ಅವಳಿಗೆ, ಮತ್ತು ಇದು ಜನವರಿನೂ ಇದೆಯಲ್ಲ, ಸೊ ಎರಡಕ್ಕೂ ಆಗುತ್ತೆ ಅಂತ ಎರಡು ಜೊತೆ ತೊಗೊಂಡ್ವಿ. ಇದನ್ನ ಮುಗಿಸ್ಕೊಂಡು ಮತ್ತೆ ಅಲ್ಲಿಗೆ ಹೋಗಿ ಅದನ್ನ ತೊಗೊಂಡು ಮತ್ತೆ ನಾವು ಹೋಗಿದ್ದು ಗೋಲ್ಡ್ ಶಾಪ್ಗೆ. ಸೊ ಅಲ್ಲಿ ಇವಳಿಗೆ ಕಾಲ್ಗೆಜ್ಜೆ ಮತ್ತು ಇದು ಮಾನ್ವಿಕನಿಗೆ ಕೈ ಕಡ್ಗ ಎಲ್ಲ ಬೇಕಾಗಿತ್ತು. ಇವ್ನು ನನ್ನ ತಮ್ಮ ಇಲ್ಲಿ ವೆಯ್ಟ್ ಮಾಡ್ತಾವನೆ, ಇವ್ರದ್ದು ಆಗಲ್ಲ ಆಗಲ್ಲ ಅಂತ ಹಿಂದೆ ನಿಂತ್ಕೊಂಡು ಮಾತಾಡ್ತಾನೆ ಇದ್ದ ಅವಾಗಿಂದ. ಸೊ shopping ಅಂತ ಹೋದರೆ ಸ್ವಲ್ಪ ಲೇಟ್ ಆಗೇ ಆಗುತ್ತೆ, ಯಾಕಂದರೆ ನಾವು ಇಷ್ಟ ಆಗಿರುವಂಥ ಕಲರ್ಸು ನೋಡಬೇಕು. ಅವ್ರು ಹಂಗಲ್ಲ, ಯಾವ್ದು ತೆಗ್ದಿರ್ತಾರೋ ಅದರಲ್ಲೇ ತಗೊಂಡು ಬರ್ತಾರೆ. ನಾವು ಹಂಗಲ್ಲ, ಇನ್ನೂ ಯಾವಾದರೂ ಹೊಸ್ದಾಗಿದಾವೇನೋ, ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದು ಇದೆಯೇನೋ ಅಂತ ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ಅವ್ರ ಗಂಡು ಮಕ್ಳು ಹಂಗಲ್ಲ, ಯಾವ್ದು ತೆಗ್ದಾಕ್ರೆ ತಗೊಂಡು ಬರ್ತಾ ಇರೋದು ಅಷ್ಟೇ. ಹಾಗೆ ಗೋಲ್ಡ್ ಶಾಪಿಗೆ ಬಂದ್ವಿ ಅಂತ ಹೇಳಿದ್ನಲ್ಲ, ಸೊ ಇಲ್ಲೇ ನಾವು ಹಳೇದು ಬೆಳ್ಳಿ ಇತ್ತು, ರೋಜಾದು ಮತ್ತು ಲಾಸ್ಯದು ಎಲ್ಲ ಹಳೇದು ಚೈನು, ಕಾಲು ಚೈನ್ ಅಂತೆ, ಮತ್ತು ಈ ಸೊಂಟದ್ದು ಉಡ್ದಾರ ಎಲ್ಲ ಇರುತ್ತಲ್ಲ, ಮುಂಚೆ ಚಿಕ್ಕ ಮಕ್ಳಿದ್ದಾಗ ತಗೊಂಡಿರೋದು, ಕಾಲು ಕಡ್ಗ ಎಲ್ಲ ಇದ್ವು. ಸೊ ಅವನ್ನೆಲ್ಲ ತೊಗೊಂಡು ಬಂದ್ವಿ. ಅದನ್ನು ವೆಯ್ಟ್ ಮಾಡಿಸಿದ್ವಿ, ತುಂಬ ಜಾಸ್ತಿನೇ ಇತ್ತು. ಮತ್ತು ಅಮೌಂಟೇ ರಿಟರ್ನ್ ಕೊಟ್ಟರು ನಮಗೆ, ಅಷ್ಟೊಂದಿತ್ತು. ಅದಕ್ಕೆ ಈಗ ನಾವು ಮಾನ್ವಿಕನಿಗೊಂದು ಕೈ ಕಡ್ಗ ಮತ್ತು ಕಾಲು ಗೆಜ್ಜೆ, ಇವಳಿಗೆ ಡಬಲ್ ಗೆಜ್ಜೆ ಇರೋದು ತೊಗೊಂಡೆ. ಸೊ ಭಾಳ ಚೆನ್ನಾಗಿತ್ತು. ಲಾಸ್ಟಿಗೆ ಡಬಲ್ ಆಫರ್, ಈಗ ಕಾಲು ಗೆಜ್ಜೆ, ಹೊಸ ಡ್ರೆಸ್ಸು, ಭರ್ಜರಿ shopping ಅಂತಂದು ಹೇಳ್ಬೋದು ಇವ್ರದ್ದು. ನಮ್ಮದೇನು ಅಷ್ಟಾಗೇನಿಲ್ಲ, ಯಾಕಂದರೆ ಅರವಿಂದನ್ಗೊಬ್ಬನಿಗೆ ತಗೊಂಡಿದ್ದು. ನಿತಿನು ಮಾಲೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾರಲ್ಲ, ಸೊ ಅವ್ರಿಗೇನು ಬಟ್ಟೆ ಹಾಕೊಳ್ಳಲ್ವಲ್ಲ ಹೋಗಿ ಬರೋವರೆಗೂ ಅವ್ರಿಗೇನಿಲ್ಲ. ಸೊ ಬರಬೇಕಾದ್ರೆ ಅವರೇ ಇರುಮುಡಿದೆಲ್ಲ ನೋಡ್ಕೊಂಡು ಆಮೇಲೆ ಬರಬೇಕಾದ್ರೆ ಅವರೇ ಒಳ್ಳೆ ಬಟ್ಟೆಗಳು shopping ಮಾಡ್ಕೊಂಡು ಬರ್ತಾರೆ ಹೇಳ್ರಿ ನಮಗಿಂತಲೂ. ಅದಕ್ಕೆ ಈಗ ಸದ್ಯಕ್ಕೆ ಇವ್ರಿಗೆ ಕಡ್ಗ ನೋಡ್ತಾ ಇದ್ದೆ, ಅದು ಕರೆಕ್ಟಾಗಿ ಆಗೋದು ಮಾನ್ವಿಕನಿಗೆ ತಗೊಂಡ್ವಿ. ಆಮೇಲೆ ಲಾಸ್ಟದ ಕಾಲ್ಗೆಜ್ಜೆದು ಸ್ವಲ್ಪ ಅಳತೆ ನೋಡಬೇಕಾಗಿತ್ತು, ಅದಕ್ಕೆ ಅವಳನ್ನು ಅವರಪ್ಪ ಮೇಲೇನೆ ನಿಲ್ಲಿಸ್ಬಿಟ್ಟ ನೋಡ್ರಿ ಅಂತ. ಅದು ನಗ್ತಾ ಇದ್ದೆ, ಏನು ಲಾಸ್ಯ ಅಷ್ಟು ಮೇಲೆ ಹೋಗಿದ್ದಾಳೆ ಅಂತಂದು ಅರವಿಂದ. ಸೊ ಹೇಳ್ತಾ ಇದ್ರೆ ಅವಳು ಅರವಿಂದಂಗೆ ಸ್ವಲ್ಪ ಭಯ ಪಡ್ತಾಳೆ, ಅವನೇನಾದರೂ ಬೈತಾನೆ ಸ್ವಲ್ಪ ಏನಾದರೂ ಹಠ ಮಾಡಿದ್ರೆ ಹತ್ರೆ ಆ ರೀತಿ. ಅರವಿಂದ ಸ್ವಲ್ಪ ಅವ ಇಟ್ಟವನೆ ಲಾಸ್ಯ ಮೇಲೆ.
ಹಾಗೆ ಈಗ ಕಾಲ್ಗೆಜ್ಜೆ ತಗೊಂಡು ಮನೆ ಕಡೆ ಹೊರಡೋಣ ಅಂತ. ಇನ್ನೇನು ತುಂಬ ಹೊತ್ತೇ ಆಗೋಯ್ತು ನಾವು shopping ಹೋಗ್ಬಿಟ್ಟು. ಈಗ ಮನೆಗೆ ಹೋಗ್ಬಿಟ್ಟು ಮುಂದಿನ ಕೆಲಸಗಳು ಶುರು ಮಾಡ್ಬೇಕು ಮತ್ತೆ. ಓಕೆ, ನೋಡಿದ್ರಲ್ಲ ಈಗ shopping ವಿಡಿಯೋ ಆಗಿರ್ಬೋದು ಮತ್ತು ನನ್ನ ವ್ಲಾಗು ಎರಡನ್ನೂ ಜೊತೆಗೆ ಸೇರಿಸಿ ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಬಟ್ಟೆ ಏನೇನೆಲ್ಲ ತಗೊಂಡೆ ಅನ್ನೋದು ಆದರೆ ಹಾಕೊಂಡ್ಮೇಲೆ ತೋರಿಸ್ತೀನಿ, ಯಾಕಂದರೆ ಒಂದಿನ ಹಿಂದೆ ಹೋಗ್ಬಿಟ್ಟು ನಾನು shopping ಮಾಡ್ಕೊಂಡು ಬಂದಿರೋದು ಈಗ 2 ದಿನ. ಸೊ ಅದಕ್ಕೋಸ್ಕರ ಬಟ್ಟೆ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ. ಆದರೆ ಅವ್ನು ಹಾಕ್ಕಂತಾನಲ್ಲ ನ್ಯೂ ಇಯರ್ಗೆ ಅರವಿಂದ್ಗೆ ಒಬ್ಬನೇ ತಗೊಂಡಿದ್ದು, ಮತ್ತು ಅವ್ರ ಅಪ್ಪನಿಗೆ ಒಂದು ಸ್ವಲ್ಪ ತಗೊಂಡ್ವಿ ಅಷ್ಟೇ. ಸೊ ನಾನೇನೋ ತೊಗೊಂಡಿಲ್ಲ, ಇಲ್ಲಾಂದ್ರೆ ನಾನು ಶೇರ್ ಮಾಡ್ಕೊತಾ ಇದ್ದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹಾಗೆ ನೀವು ಏನೇನೆಲ್ಲ ಪರ್ಚೇಸ್ ಮಾಡ್ಕೊಂಡು ಅಂದರೆ ಈ ನ್ಯೂ ಇಯರ್ಗೆ ಬಟ್ಟೆ ತಗೊಂಡ್ರ ಅಂತಂದು ಹೇಳಿ, ಸೊ ಎಲ್ಲನೂ ಶೇರ್ ಮಾಡ್ಕೊತಾ ಇರ್ತೀರ ನೀವು ನನ್ನ ಜೊತೆ, ಅದೇ ರೀತಿ ಇದನ್ನು ಶೇರ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching.